ಶಿಡ್ಲಘಟ್ಟ ಎಚ್ ಎನ್ ವ್ಯಾಲಿ ನೀರು ಕದ್ದ ಆರೋಪ. ಅಕ್ರಮವಾಗಿ ಪಂಪ್ಸೆಟ್ ಬಳಸಿಕೊಂಡಿರುವ ಘಟನೆ. ಕೆರೆಯ ನೀರನ್ನು ಅನುಮತಿ ಇಲ್ಲದೆ ಬಳಸುತ್ತಿರುವ ಘಟನೆ. ಕಳ್ಳ ವಿದ್ಯುತ್ ಬಳಕೆಯಲ್ಲಿ ತಪ್ಪಿತಸ್ಥರಿಗೆ ಶಿಕ್ಷೆ. ಶಿಡ್ಲಘಟ್ಟ ತಾಲೂಕಿನ ಗುಡಿಹಳ್ಳಿ ಮತ್ತು ಗಾಂಡ್ಲಾ ಹೊಸಹಳ್ಳಿ ಗ್ರಾಮದ ಬಳಿ ಇರುವ ಕೆರೆಯ ನೀರನ್ನು ಅಕ್ರಮವಾಗಿ ಪಂಪ್ಸೆಟ್ ಬಳಸಿಕೊಂಡಿರುವ ಘಟನೆ ನಡೆಯುತ್ತಿದ್ದು, ಇಂದು ತಹಸೀಲ್ದಾರ್ ಬಿಎನ್ ಸ್ವಾಮಿ ಅವರಿಗೆ ಮಾಹಿತಿ ಬಂದಿದ್ದು, ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಎಚ್ಎನ್ ವ್ಯಾಲಿ ನೀರು ಕಳ್ಳತನವಾಗುತ್ತಿರುವ ಘಟನೆ ಬಗ್ಗೆ ಪೊಲೀಸ್ ಇಲಾಖೆ ಹಾಗೂ ಬೆಸ್ಕಾಂ ಅಧಿಕಾರಿಗಳು ಸೇರಿ ಸ್ಥಳ ಪರಿಶೀಲನೆ ನಡೆಸಿದಾಗ ಕಳ್ಳ ವಿದ್ಯುತ್ ಬಳಸಿ ರಾತ್ರಿ ವೇಳೆ ಕೆರೆಯ ನೀರನ್ನು ಪಂಪ್ ಮಾಡಲಾಗುತ್ತಿದೆ ಎಂಬುದು ತಿಳಿಸಿದ್ದು, ತಹಶೀಲ್ದಾರ್ ಬಿಎನ್ ಸ್ವಾಮಿ ಈ ಅಕ್ರಮವನ್ನು ಖಚಿತಪಡಿಸಿದರು. ಶಿಡ್ಲಘಟ್ಟ ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರು ನೀಡಲಾಗಿದ್ದು, ಕಳ್ಳ ನೀರು ಬಳಸಿದ ರೈತರ ವಿರುದ್ಧ ಹೆಚ್ಚಿನ ತನಿಖೆ ಕೈಗೊಳ್ಳಲಾಗುವುದು. ಇದಕ್ಕೆ ಸೇರಿ ಇರಿಗೇಷನ್ ಇಲಾಖೆ ಹಾಗೂ ಅಧಿಕಾರಿಗಳ ತಂಡ ಸ್ಥಳದಲ್ಲಿ ಪಂಪ್ ಮೋಟಾರ್, ಕೇಬಲ್ ವೈರ್ಗಳನ್ನು ಜಪ್ತಿ ಮಾಡಿ ಸೀಜ್ ಮಾಡಿದೆ. ಸಾರ್ವಜನಿಕರು ಸರ್ಕಾರದ ನೀರು ಅಥವಾ ವಿದ್ಯುತ್ತನ್ನು ಅನಧಿಕೃತವಾಗಿ ಬಳಸಿದರೆ ಕಠಿಣ ಕಾನೂನು ಕ್ರಮ ಜರುಗಿಸಲಾಗುವುದು ಎಂಬುದರ ಬಗ್ಗೆ ಎಚ್ಚರಿಕೆಯನ್ನು ನೀಡಿದರು.
ಬೆಸ್ಕಾಂ ಅವರು ಕೂಡ ಬಂದಿದ್ದರು. ಸೊ ಅಲ್ಲಿ ತೋಟದಲ್ಲಿ ಅಕ್ರಮವಾಗಿ ಟ್ರಾನ್ಸ್ಫಾರಮ್ಗೆ ವೈರನ್ನ ಕರೆಂಟನ್ನು ಕನೆಕ್ಷನ್ ತಗೊಂಡು ಮೋಟ್ರನ್ನ ಒಂದು ಕೆರೆ ಪಕ್ಕದಲ್ಲಿದ್ದಂಥ ಕಾಲುವೆಯಲ್ಲಿ ಔಸಿಟ್ಟಿದ್ರು. ಸೊ ಅದನ್ನೆಲ್ಲ ಕೂಡ ಸುಬರ್ದಿಗೆ ತಗೊಂಡು ಸೀಸ್ ಮಾಡಿದ್ದೀವಿ. ಅದನ್ನು ಶ್ರೀನಾಥ್ ಅಂತ ಒಬ್ಬ ಹುಡುಗ ಬಂದು ವಿಚಾರಣೆ ಮಾಡಿ, ಇಲ್ಲ ಸರ್ ಅದು ನಾವು ಬೇರೆ ಉದ್ದೇಶಕ್ಕೆ ಅಂತ ಹೇಳಿದಾಗ ಅವ್ರನ್ನೂ ಕೂಡ ನಾವು ವಿಚಾರಣೆಗೆ ಬರಲಿಕ್ಕೆ ಹೇಳಿದ್ದೀವಿ. ಆತನು ಬಂದಿದ್ದಾನೆ. ಸೊ ಈಗ ಅದನ್ನು ಸೀಸ್ ಮಾಡಿ ಸಂಬಂಧಪಟ್ಟ ಇಲಾಖೆಗಳು ಮೈನರ್ ಇರಿಗೇಷನ್ನು ಹಾಗೂ ಬೆಸ್ಕಾಮು, ಕರೆಂಟನ್ನು ಕದ್ದಿರೋದಕ್ಕೆ ಬೆಸ್ಕಾಮು ಮತ್ತು ನೀರನ್ನು ಕದ್ದಿರೋದಕ್ಕೆ ಮೈನರ್ ಇರಿಗೇಷನ್ ಅವ್ರಿಗೆ ಮಾಹಿತಿ ಕೊಟ್ಟಿದ್ದೀನಿ. ಸೊ ಈಗ ಬೆಸ್ಕಾಮ್ ಅವರು ಈ ಎಲ್ಲ ವೈರನ್ನ ಕನೆಕ್ಷನ್ ಕರೆಂಟ್ ಕನೆಕ್ಷನ್ನ ಅಕ್ರಮವಾಗಿ ತೊಗೊಂಡಿರೋದ್ರಿಂದ ಅದನ್ನು ಸುಬರ್ದಿಗೆ ತೊಗೊತಾ ಇದ್ದಾರೆ. ಅವರು ಕೂಡ ನಿಯಮಾನುಸಾರ ಅವ್ರಿಗೆ ಏನು ದಂಡ ಆಗಬೇಕು, ಶಿಕ್ಷೆ ಆಗಬೇಕು ಅದನ್ನು ಕ್ರಮ ವಹಿಸ್ತಾರೆ. ಮೈನರ್ ಇರಿಗೇಷನ್ ಅವರು ಕೂಡ ಅವ್ರ ಮೇಲೆ ಕ್ರಮ ಕೈಗೊಳ್ತಾರೆ. ಸೊ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಯಾವುದೇ ಗ್ರಾಮಗಳಲ್ಲಿ ಕೆರೆ ನೀರನ್ನ ದಯಮಾಡಿ ರೈತರು ದ ನೀವು ಅಕ್ರಮವಾಗಿ ಸಾಗಣೆ ಸಾಗಾಣಿಕೆ ಮಾಡೋದು ಅಥವಾ ಮೋಟ್ರ್ ಇಟ್ಟು ನೀರು ನೋಡಿಯೋದು ಅವೆಲ್ಲ ಮಾಡಬಾರ್ದು. ಕಾರಣ ಏನಂದರೆ ನಾವು ನೀರನ್ನ ಕೆರೆಗೆ ತುಂಬಿಸ್ತಾ ಇರೋ ಉದ್ದೇಶ ನಮ್ಮ ಅಂತರ್ಜಲ ವೃದ್ಧಿ ಆಗಬೇಕು, ಕುಡಿಯೋ ನೀರಿನ ಸಮಸ್ಯೆ ನೀಗಿಸ್ಬೇಕು. ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಕೂಡ ಕೃಷಿ ಉದ್ದೇಶಕ್ಕೆ ನೀವೇನೆಲ್ಲ ಬೋರ್ವೆಲ್ ಹಾಕ್ಕೊಂಡಿದ್ರೆ ಅದಕ್ಕೆ ರೀಫಿಲ್ ಆಗುತ್ತೆ. ಸೊ ದಯಮಾಡಿ ಯಾರು ಕೂಡ ಈ ರೀತಿ ಮಾಡದಲ್ಲಿ ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕಾನೂನು ಕ್ರಮ ಕೈಗೊಳ್ತೀವಿ. ಮತ್ತು ಸ್ಪಾಟಲ್ಲಿ ಯಾವುದು ಸೀಸ್ ಆಗುತ್ತೆ ಅದನ್ನು ನಾವು ಸರ್ಕಾರ ಸುಬರ್ದಿಗೆ ತಗೊತೀವಿ. ಸೊ ತಮ್ಮ ಮೂಲಕ ಎಲ್ಲ ನಾಗರಿಕರಿಗೆ ಇದೊಂದು ಮನವಿ ಮಾಡ್ತಾ ಇನ್ನು ಮುಂದೆ ಯಾರು ಈ ರೀತಿ ಮಾಡಬಾರ್ದು ಅಂತ ತಿಳಿಸ್ಲಿಕ್ಕೆ ಬಯಸ್ತೀನಿ.
ಸರ್, ಸಾರ್ವಜನಿಕರ ಹಿತಾಸಕ್ತಿಗಾಗಿ ನೀರು ಬಳಸ್ಕೊಂಡ್ರೆ ಒಂದು ಗ್ರಾಮ ಮಸ್ತ ಗ್ರಾಮ ಅವ್ರಿಗೂ ಇದೇ ಥರ ಶಿಕ್ಷೆ.
ಅಲ್ಲ, ಯಾವುದೇ ಒಂದು ಕೆರೆ ನೀರನ್ನು ಸರ್ಕಾರಿ ಉದ್ದೇಶಕ್ಕೆ ಸರ್ಕಾರದ ಅನುಮತಿ, ಸಂಬಂಧಪಟ್ಟ ಇಲಾಖೆ ಅನುಮತಿ ಇಲ್ಲದೆ ಬಳಸೋಂಗಿಲ್ಲ. ಹಾಗೆ ಪಬ್ಲಿಕ್ ಅಂತಕ್ಕೂ ಯಾವುದೇ ಕಾರಣಕ್ಕೂ ಬಳಸೋಂಗಿಲ್ಲ. ಸೊ ಅವರು ಏನಾದರೂ ಸಾರ್ವಜನಿಕ ಉದ್ದೇಶಕ್ಕಿದ್ದಲ್ಲಿ ಸಂ ಸಂಬಂಧಪಟ್ಟ ಇಲಾಖೆಯಿಂದ ಅದಕ್ಕೆ ಮಾಹಿತಿ ಕೊಟ್ಟು ಲಿಖಿತವಾಗಿ ಅನುಮತಿ ತೊಗೊಂಡು ಮಾಡಬೇಕು ಅನ್ನೋದು ಕಾನೂನು ಇರುತ್ತೆ. ಸೊ ಹಾಗಾಗಿ ಯಾವುದೇ ಉದ್ದೇಶಕ್ಕಿರೋ ಅನುಮತಿ ತೊಗೊಂಡು ಬಡಿಬೇಕು.
ಸರ್, ಕೆರೆ ಸರ್ಕಾರಿಗೆ ಸಂಬಂಧಪಟ್ಟಿರೋದಾದ್ರೆ ಕೆರೆಯಲ್ಲಿ ಅಕ್ರಮವಾಗಿ ಅಲ್ಲಿ ಬೆಳೆ ಬೆಳೆಯೋದು ಆ ಥರ ಮಾಡ್ದವ್ರಿಗೆ?
ಇಲ್ಲ, ಅದು ಕೆರೆ ಈಗ ಮುಂಚೆ ಎಲ್ಲ ಒತ್ತುವರಿ ಆಗಿರೋದನ್ನ ನಾವು ಲ್ಯಾಂಡ್ ಬೀಟಲ್ಲಿ ಈಗ ಮಾಹಿತಿ ಸಂಗ್ರಹಿಸಿದ್ದೀವಿ. ಸೊ ಈಗ ನಮಗೆ ಆಲ್ಮೋಸ್ಟು ಕೆರೆಗಳನ್ನ ತೆರವು ಮಾಡಲಿಕ್ಕೆ ಇದು ಸೂಕ್ತವಾದ ಸಮಯ. ನಾವು ಬೆಳೆನೂ ಎಲ್ಲ ಮುಗ್ದಿದೆ. ಈಗ ನಾವೆಲ್ಲ ಲ್ಯಾಂಡ್ ಬಿಟ್ಟಲ್ಲಿ ಅವರಿಗೆ ನೋಟಿಸ್ ಕೊಟ್ಟು ಮಾಡ್ತಾ ಇದ್ದೀವಿ. ಈಗ ಫಾರ್ ಎಕ್ಸಾಂಪಲ್ ಪಿಂಡ್ಪಾಪ್ನಳ್ಳಿ ಕೆರೆ ಒತ್ತುವರಿ ಇತ್ತು, ಎಲ್ಲ ತೆರವು ಮಾಡಿದ್ದೀವಿ. ಸೊ ಹಾಗೆ ಎಲ್ಲ ಕೆರೆಗಳನ್ನು ಅಳತೆ ಮಾಡಲಿಕ್ಕೆ ನಮ್ಮಲ್ಲಿ ಸರ್ವೇಯರು ಶಾರ್ಟೇಜ್ ಇದ್ದಾರೆ. ಸೊ ಆದಾಗ್ಯೂ ಕೂಡ ಹಂತ ಹಂತವಾಗಿ ತೆರವು ಮಾಡಲಿಕ್ಕೆ ಕ್ರಮ ವಹಿಸ್ತಾ ಇದ್ದೀವಿ.
ಸರ್, ಇದು ಊರಿನ ಗ್ರಾಮಸ್ಥರು ಎಲ್ಲ ಸೇರಿದ್ರ ಇಲ್ಲಾಂದ್ರೆ ಒಬ್ಬರು ವೈಯಕ್ತಿಕವಾಗಿ ಏನಾದ್ರು ಸರ್ ಇವತ್ತಿನ ಸಂಬಂಧಪಟ್ಟ?
ಇವತ್ತು ಮೇಲ್ನೋಟಕ್ಕೆ ಅವರು ಒಬ್ಬರೇ ಬಳಸಿದಂತೆ ಕಾಣುತ್ತೆ. ಗ್ರಾಮಸ್ಥರೆಲ್ಲ ಸೇರಿ ಬಳಸಿಲ್ಲ, ಅವರೊಬ್ಬರೇ ಬಳಸಿದಂತೆ ಕಾಣುತ್ತೆ.